ಹುತಾತ್ಮ ಯೋಧ captain anshuman singh ಪತ್ನಿ ಬಗ್ಗೆ ಅಶ್ಲೀಲ ಕಮೆಂಟ್, ಕಿಡಿಗೇಡಿ ಬಂಧನಕ್ಕೆ ಮಹಿಳಾ ಆಯೋಗ ಆಗ್ರಹ. ಇತ್ತೀಚೆಗೆ ರಾಷ್ಟ್ರಪತಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೀರ್ತಿ ಚಕ್ರ ಪ್ರಶಸ್ತಿ ಸ್ವೀಕರಿಸಿದ ಹುತಾತ್ಮ ಯೋಧ captain anshuman singh ಅವರ ಪತ್ನಿ smriti singh ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಅಸಭ್ಯವಾಗಿ ಕಮೆಂಟ್ ಹಾಕಿದ್ದ ದಿಲ್ಲಿಯ ಅಹಮದ್ ಕೆ ಎಂಬಾತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರಾಷ್ಟ್ರೀಯ ಮಹಿಳಾ ಆಯೋಗ ಆಗ್ರಹಿಸಿದೆ. smriti singh ಕುರಿತಾಗಿ ಅವಹೇಳನಕಾರಿಯಾಗಿ ಕಮೆಂಟ್ ಹಾಕಿದ ವ್ಯಕ್ತಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದನ್ನ ಗಮನಿಸಿದ ರಾಷ್ಟ್ರೀಯ ಮಹಿಳಾ ಆಯೋಗವು ಅಂದ್ರೆ ಎನ್ಸಿಡಬ್ಲ್ಯೂ ದಿಲ್ಲಿ ಪೊಲೀಸರಿಗೆ ಪತ್ರವನ್ನ ಬರೆದಿದೆ. ವಿಕೃತ ಮನೋಭಾವ ಪ್ರದರ್ಶಿಸಿದ ಅಹಮದ್ ಕೆ ವಿರುದ್ಧ ಕೂಡಲೇ ಕ್ರಮವನ್ನ ಜರುಗಿಸುವಂತೆ ಮನವಿ ಕೂಡ ಮಾಡಲಾಗಿದೆ. ಸಿಯಾಚಿನ್ನ ಗ್ಲೇಸಿಯರ್ನಲ್ಲಿ ಭಾರತೀಯ ಸೇನೆಯ ಶಿಬಿರದಲ್ಲಿ ಅಗ್ನಿ ಅನಾಹುತ ಉಂಟಾದಾಗ ಇಪ್ಪತ್ತಾರು ಪಂಜಾಬ್ನ ವೈದ್ಯಕೀಯ ಅಧಿಕಾರಿಗಳಿದ್ದ captain anshuman singh ಅವರು ತಮ್ಮ ಸಹೋದ್ಯೋಗಿಗಳ ಜೀವವನ್ನ ಕಾಪಾಡುವಾಗ ಪ್ರಾಣತ್ಯಾಗವನ್ನ ಮಾಡಿದ್ರು. ಅವರ ಬಲಿದಾನವನ್ನ ಗೌರವಿಸಿ ಮರಣೋತ್ತರವಾಗಿ ಕೀರ್ತಿ ಚಕ್ರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿತ್ತು. ಅವರ ಪತ್ನಿ ಹಾಗೂ ತಾಯಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ರು. ಕ್ಯಾಪ್ಟನ್ ಸಿಂಗ್ ಅವರ ಮಹಾನ್ ಬಲಿದಾನ ಹಾಗೂ ಅವರ ಕುಟುಂಬದ ಸಂಕಷ್ಟದ ಸನ್ನಿವೇಶಕ್ಕೆ ಭಾವುಕರಾಗಿ ಅನೇಕರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಇಲ್ಲಿ ಕೀಳು ಅಭಿರುಚಿಯ ಕಮೆಂಟ್ ಅನ್ನ ಹಾಕಿದ್ದ. ಇದು ತುಚ್ಛ ಹೇಳಿಕೆ ಎಂದು ದಿಲ್ಲಿ ಪೊಲೀಸ್ ಆಯುಕ್ತ ಸಂಜಯ್ ಅರೋರಾ ಅವರಿಗೆ ಬರೆದಿರುವ ಪತ್ರದಲ್ಲಿ ಮಹಿಳಾ ಆಯೋಗ ತಿಳಿಸಿದೆ. ದಿಲ್ಲಿ ನಿವಾಸಿಯಾಗಿರುವಂತಹ ಅಹಮದ್ ಕೆ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರರ ಸೆಕ್ಷನ್ ಎಪ್ಪತ್ತೊಂಬತ್ತು ಹಾಗೂ ಮಾಹಿತಿ ತಂತ್ರಜ್ಞಾನ ಆಯ್ಕೆ ಎರಡ್ ಸಾವಿರದ ಸೆಕ್ಷನ್ ಅರವತ್ತೇಳರ ಅಡಿ ಕ್ರಮ ಜರುಗಿಸಬೇಕು ಅಂತ ಮಹಿಳಾ ಆಯೋಗ ಕೋರಿದೆ. ಈ ವರ್ತನೆಯನ್ನ ಎನ್ಸಿಡಬ್ಲ್ಯೂ ಖಂಡಿಸುತ್ತದೆ ಮತ್ತು ತಕ್ಷಣ ಪೊಲೀಸರು ಕ್ರಮಕ್ಕೆ ಮನವಿಯನ್ನ ಮಾಡುತ್ತೇವೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಕಿಡಿಗೇಡಿಗಳನ್ನ ಬಂಧಿಸುವಂತೆ ಮತ್ತು ಮೂರು ದಿನಗಳಲ್ಲಿ ವಿಸ್ತೃತ ವರದಿಯನ್ನ ನೀಡುವಂತೆಯೂ ದಿಲ್ಲಿ ಪೊಲೀಸರನ್ನ ಕೇಳಿದೆ. ಆತನ ಅಶ್ಲೀಲ ಕಮೆಂಟ್ ಗಮನಿಸಿದ ಬಳಕೆದಾರರು ಮಹಿಳಾ ಆಯೋಗವನ್ನ ಟ್ಯಾಗ್ ಮಾಡಿ ಆತನ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರರ ಜುಲೈ ಹತ್ತೊಂಬತ್ತರಲ್ಲಿ ಸಿಯಾಚಿನ್ನಲ್ಲಿರುವಂತಹ ಸೇನಾ ಶಿಬಿರದ ಮದ್ದುಗುಂಡು ಸಂಗ್ರಹಾಲಯದಲ್ಲಿ ಬೆಂಕಿ ಆವರಿಸಿತ್ತು. ಆಗ ಕ್ಯಾಪ್ಟನ್ ಸಿಂಗ್ ಅವರು ಒಳಗೆ ನುಗ್ಗಿ ನಾಲ್ಕು ಐದು ಸೈನಿಕರನ್ನ ಕಾಪಾಡಿದ್ರು. ಆದರೆ ಅವರ ವೈದ್ಯಕೀಯ ತಪಾಸಣಾ ಕೊಠಡಿಗೆ ಬೆಂಕಿ ಆವರಿಸಿದಾಗ ಅದರ ಒಳಗೆ ನುಗ್ಗಿ ಉಪಕರಣವನ್ನ ಕಾಪಾಡಲು ಪ್ರಯತ್ನ ಕೂಡ ಮಾಡಿದ್ರು. ಈ ವೇಳೆ ಬೆಂಕಿ ಜ್ವಾಲೆಗಳು ವ್ಯಾಪಕವಾಗಿ ಆವರಿಸಿದ ಕಾರಣ ಅವರು ಸಜೀವ ದಹನವಾದ್ರು. ಸಾಹಸಿ ಯೋಧನಿಗೆ ನೀಡಿದ ಕೀರ್ತಿ ಚಕ್ರ ಪ್ರಶಸ್ತಿ ಸ್ವೀಕರಿಸಿದ ಅವನ ವಿಧವೆ ಪತ್ನಿ ತಮ್ಮ ಹಾಗೂ anshuman singh ಅವರ ನಡುವೆ ಪ್ರೀತಿ ಚಿಗುರಿದ ಸನ್ನಿವೇಶವನ್ನ ಕೂಡ ಹಂಚಿಕೊಂಡಿದ್ರು. ಎಂಟು ವರ್ಷದ ಪ್ರೀತಿಯಾದ್ರೂ ಅವರ ಜೊತೆಗೆ ಕಳೆದಿದ್ದ ಸಮಯ ತುಂಬಾ ಕಡಿಮೆ ಅಂತ ಹೇಳಿದ್ದಾರೆ. ಮದುವೆಯಾದ ಎರಡೇ ತಿಂಗಳಲ್ಲಿ ಅಂಶುಮನ್ ಅವರನ್ನ ಸಿಯಾಚಿನ್ನ ಶಿಬಿರಕ್ಕೆ ನಿಯೋಜನೆ ಮಾಡಲಾಗಿತ್ತು. ಅಲ್ಲಿಂದ ಅವರು ಜೀವಂತವಾಗಿ ಮರಳಿ ಬರಲೇ ಇಲ್ಲ ಅಂತ ಕಣ್ಣೀರಿಟ್ಟಿದ್ರು.